ಮಕ್ಕಳೇ, ಹಲೋ, ಕೈ ಮೇಲೆ ಕೈ ಕೆಳಗೆ. ನಿನ್ನೆ ಒಂದು ನೀವು ಗುಂಪುಗಳ ಆಟ ಮಾಡಿ ಎಲ್ಲರಿಗೂ ಸಮವಾಗಿ ಹಂಚಿದ್ರಲ್ಲ, ಇವತ್ತೊಂದು ಏನ್ ಮಾಡೋಣ, ಪ್ಲೇಟ್ಗಳ ಮೂಲಕ ನಾವು ಎಲ್ಲ ಸಮವಾಗಿ ಹಂಚೋಣ. ಎಷ್ಟು ಪ್ಲೇಟ್ಗಳದಾವ ನೋಡ್ರಿ, ಈಗ ಎತ್ತಿರ್ತೀನಿ. 5 ಪ್ಲೇಟ್ಗಳದಾವಲ್ಲ. ಈಗ ನಾನು ಗೋಲಿಗಳನ್ನು ತೆಗೆದುಕೊಳ್ತೀನಿ. 1 2 3 4 5 6 7 8 9 10 11 12 13 14 15. ಎಷ್ಟು ಗೋಲಿಗಳದಾವು?
15. 15.
15 ಗೋಲಿಗಳನ್ನ ಈ 5 ಪ್ಲೇಟಿಗೆ ಸಮವಾಗಿ ಹಂಚಬೇಕು. ಹಂಚ್ತೀನಿ ನೋಡಿ, ಸಮನಾಗಿ ಹಂಚ್ಬೇಕು. ಅಂತ ಏನ್ರ ಉಳಿದು ಅಲ್ಲ?
ಇಲ್ಲ.
ಎಷ್ಟೆಷ್ಟದ ಒಂದೊಂದು ಪ್ಲೇಟ್ನಾಗ ನೋಡ್ರಿ. ಇದ್ರಾಗ ಒಂದು 3, ಇದ್ರಾಗ 4 ಅದಾವನೆ.
ಇಲ್ಲ.
ಎಲ್ಲಾ ಪ್ಲೇಟ್ನಾಗ ಏನದಾವು? 3 3 ಅದಾವು. ನಾ ಎಷ್ಟು ಗೋಲಿಗಳನ್ನ ತೆಗೆದುಕೊಂಡಿದ್ದೆ?
15.
15 ಗೋಲಿಗಳನ್ನ ಎಷ್ಟು ಪ್ಲೇಟ್ಗಳಿಗೆ ಹಂಚಿದೆ?
5.
5 ಪ್ಲೇಟಿಗೆ. ಒಂದೊಂದು ಪ್ಲೇಟ್ನಾಗ ಎಷ್ಟೆಷ್ಟು ಅದಾವು? ನಾ ಎಷ್ಟು ಬಾರಿ ಹಾಕಿದೆ ಅಲ್ಲಿ? 3 ಬಾರಿ ಹಾಕಿದ್ನಲ್ಲ. ಈಗ ನೋಡಿ, ಈ ಪ್ಲೇಟ್ ತೆಗೆದು ಗೋಲಿಗಳನ್ನ. ಈಗ ನೋಡಿ, ಪ್ಲೇಟ್ ಎಟ್ಟಿಟ್ಟಿನಿ
7.
7. ನೋಡ್ರಿ, ಈಗ ಎಷ್ಟು ಗೋಲಿ ತಗೋತೀನಿ. 1 2 3 4 5 6 7 8 9 10 11 12 13 15 16 17 18 19 20 21. ಹೌದಾ? 21 ತೊಗೊಂಡಿನಿ. ಈ 7 ಪ್ಲೇಟ್ಗಳಿಗೆ ಸಮನಾಗಿ ಹಂಚ್ತೀನಿ. 1 2 6 7 1 ಅದಾವ ನನ್ನ ಕೈಯಾಗ ಏನ್ರಿ?
ಇಲ್ಲ.
ಸಮವಾಗಿ ಹಂಚಿನಿ, ಹೌದಲ್ಲ? ನಾ ಎಷ್ಟು ಗೋಲಿಗಳನ್ನು ತಗೊಂಡಿದ್ದೆ?
21.
21 ಗೋಲಿಗಳನ್ನು ತೆಗೆದುಕೊಂಡಿದ್ದೆ, ಹೌದಿಲ್ಲ? ಎಷ್ಟು ಪ್ಲೇಟ್ಗಳಿಗೆ ಹಂಚಿನಿ?
7.
21 ಬಾಗ್ಲೆ 7. ಒಂದೊಂದು ಪ್ಲೇಟ್ನಾಗ ಎಷ್ಟು ಬಂದಾವು?
3 3.
3. ಇದು ಭಾಗಲಬ್ಧ.